ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 50. ಯಾರನ್ನ ಕಿಡ್ನಾಪ್ ಮಾಡ್ತೀಯಾ? ಅವಕ್ಕಾಗಿ ಕೇಳಿದ್ದ ಸಾಮ್ರಾಟ್. ಇನ್ಯಾರನ್ನ, ಆ ಶೂರ್ಪಣಕಿ ಹಾರಿಕನ. ಜೋರಾಗಿ ನಕ್ಕವನು ಆಮೇಲೆ ಏನು ಮಾಡ್ತೀಯಾ ಕೇಳಿದ್ದ. ನಾನೇನು ಮಾಡಲಿ ಪೆಂಗಿಯಂತೆ ಕೇಳಿದ್ಲು ಆತ್ಮಿ. ಅಯ್ಯೋ ಬುದ್ಧೂ, ನಡಿ ನೆಮ್ಮದಿಯಾಗಿ ಮದುವೆ ಮಾಡೋಣ ಅಣ್ಣ ಎಂದಳು. ಬಾರಮ್ಮ ನೀನು ಸುಮ್ಮನೆ. ಅಳುವ ಮುಖ ಮಾಡಿ ಆಚೆ ಬಂದಳಾದರೂ ಕ್ಷಿತ್ ನಗುವನ್ನು ನೋಡಿ ತನ್ನನ್ನು ತಾನೇ ಸಮಾಧಾನಿಸಿಕೊಂಡು ತ್ಯಾಗ ಮಾಡಲು ಸಿದ್ಧವಾದ್ಲು. ಎಲ್ಲರ ಪ್ರೀತಿಯೂ ಸಕ್ಸಸ್ ಆಗಬೇಕಂತೇನೂ ಇಲ್ವಲ್ಲ, ಭಗವಂತ ಕೃಷ್ಣನ ಪ್ರೀತಿಯೇ ಅವನಿಗೆ ಸಿಕ್ಕಿಲ್ಲ ಅಂದಮೇಲೆ ನಮ್ಮಂಥ ಸಾಮಾನ್ಯ ಜನರದ್ದೇನು? ಆದರೂ ನೋವಾಗತ್ತೆ, ಪರವಾಗಿಲ್ಲ, ಸಹಿಸಿಕೊಳ್ಳುವೆ. ಎಲ್ಲಿದ್ರೂ ಅವನ ಖುಷಿಯೇ ಮುಖ್ಯ. ಇವಳನ್ನು ನೋಡಿ ಕರೆದ ಕ್ಷಿತ್, ಬಾ ಆತ್ಮಿ ಫೋಟೋಗೆ ಎಂದು. ಫ್ಯಾಮಿಲಿ ಜೊತೆಗೆ ಕಷ್ಟದ ನಗುವೊಂದು ನಕ್ಕವಳು ಸ್ಟೇಜ್ನಿಂದ ಇಳಿದು ಬಂದು ಬಿಟ್ಲು. ರಾಜಾರಾಮ್ ಮೊಮ್ಮಕ್ಕಳು ಹೃದಯ ನಾಲ್ವರು ವಿಶ್ ಮಾಡಲು ಹೋದರು. ಹಿಂದೆಯೇ ಮನೆಯವರೊಡನೆ ಉಳಿದ ಸಾಮ್ರಾಟ್. ಸಾಮ್ರಾಟ್ ಭಯಕ್ಕೆ ಮದುವೆಗೆ ಬಂದಿದ್ದ ಮೋಹನ್ ಮತ್ತೆ ಸುಗುಣ ಮಕ್ಕಳನ್ನ ಮಾತನಾಡಿಸಲು ಹೆದರಿದ್ರು. ಅವು ಹಾಯ್ ಮಾಡಿ ಮದುವೆಯ ಸಂಭ್ರಮದಲ್ಲಿ ಸುಮ್ಮನಾದರು. ಆದರೆ ಸಾಮ್ರಾಟ್ ಮಾತ್ರ ಒಂಚೂರು ವಿಚಲಿತನಾಗದೆ ಮಕ್ಕಳನ್ನು ಮಾತನಾಡಿಸದೆ ನಿಂತುಬಿಟ್ಟಿದ್ದ. ರಿಸೆಪ್ಷನ್ ಮುಗಿದು ಕೆಲವೊಂದು ಶಾಸ್ತ್ರಗಳು ಆರಂಭಿಸಿದ್ರು. ಎಲ್ಲದರಲ್ಲೂ ಏನೋ ಯೋಚಿಸುತ್ತಲೇ ಭಾಗವಹಿಸಿದ್ಲು ಹೃದಯ. ಅವಳ ಗಮನ ಇಲ್ಲಿಲ್ಲವೆಂದು ಅರಿವಾಯಿತು ಸಾಮ್ರಾಟ್ಗೆ. ಕೇಳಬೇಕೆಂದ್ರೂ ಸುಮ್ಮನಾದ. ಆದರೆ ಏನೋ ಯೋಚಿಸುತ್ತಾ ಬರುತ್ತಿದ್ದವಳ ಕಾಲಿಗೆ ವಿಡಿಯೋಗಾಗಿ ಹಾಕಿದ್ದ ಸ್ಟುಡಿಯೋದವರ ವಯರ್ ತಾಗಿ ಮೊದಲೇ ಉಟ್ಟಿದ್ದು ಸೀರೆ ತೊಡರಿ ಬೀಳಲು ಹೋದವಳನ್ನ ನಡುವಿಡಿದು ನಿಲ್ಲಿಸಿದ್ದ. ಎಷ್ಟು ಬೇಡವೆಂದ್ರೂ ಅವಳನ್ನು ನೋಡುವುದು, ಸೀರೆ ಉಟ್ಟು ಮುದ್ದು ಮುದ್ದಾಗಿ ಸಿಂಪಲ್ ಆಗಿ ರೆಡಿಯಾದ ಮಡದಿಯನ್ನ ನೋಡದೆ ಇರಲಾಗಲಿಲ್ಲ ನಮ್ಮ ಸಾಮ್ರಾಟ್ ಸಾಹೇಬ್ರಿಗೆ. ದೃಷ್ಟಿ ಅವಳ ಕಡೆಯೇ ಇದ್ದಿದ್ರಿಂದ ಹಿಡಿಯುವ ಭಾಗ್ಯವೂ ಅವನದಾಯ್ತು. ಗಾಬರಿಯಾಗಿ ತಿರುಗಿದ ವಿಡಿಯೋದವರ ಕ್ಯಾಮೆರಾದಲ್ಲಿ ಇದು ಕೂಡ ಸೆರೆಯಾಗಿ ದೊಡ್ಡದಾಗಿ ಮುಂದಿದ್ದ ಟಿವಿಯಲ್ಲಿ ಎಲ್ರಿಗೂ ಕಾಣ್ತಿತ್ತು. What A cute ಜೋಡಿ ಎಂದುಕೊಂಡಿದ್ದು ಸುಳ್ಳಲ್ಲ ಎಲ್ರು. ಹುಷಾರು ಹೃದಯ, ನಿಧಾನವಾಗಿ ಉಸುರಿದ್ದ. ಅವನಿಂದ ಬಿಡಿಸಿಕೊಂಡು ಮುಂದೆ ನಡೆದ್ಲು. ಬೆಳಗ್ಗಿನ ಜಾವ 3 ಗಂಟೆಯ ಸಮೀಪ. ಇಂತಹ ಅನ್ರೊಮ್ಯಾಂಟಿಕ್ ಫೆಲೋನ ನಾನು ಮದುವೆ ಆಗೋದಾ? ಯಾವುದಾದ್ರೂ ಮಠ ಸೇರಿಕೊಂಡ್ರು ಬೆಸ್ಟ್ ನೀನು ಕ್ಷಿತ್. ಸದಾ ಬಿಸ್ನೆಸ್ ಬಗ್ಗೆ ಚಿಂತೆ, ಒಂಚೂರು ರಸಿಕತೆ ಇಲ್ಲ. ನಾನು ನಿನ್ನ ಲವ್ ಮಾಡಲಿಲ್ಲ, ಬದಲಾಗಿ ನಮ್ಮ ಡ್ಯಾಡ್ ನಿನ್ನ ಮೇಲಿನ ಜಲಸ್ಗೆ ಲವ್ ಮಾಡೋ ಥರ ನಾಟಕ ಮಾಡು ಅಂದರು. ನಂತರ ನಿನ್ನೆ ಮದುವೆಯಾಗು, ಕೋಟಿ ಕೋಟಿ ಆಸ್ತಿ ಸಿಗತ್ತೆ ಅಂದರು. ನಾನು ಮೊದಲೇ ಹೇಳಿದ್ದೆ ನಮ್ಮ ಡ್ಯಾಡ್ಗೆ, ನನಗೆ ಈ ಸನ್ಯಾಸಿ ಥರ ಇರೋನ್ ಜೊತೆಗೆ ಮದುವೆಯಾಗೋಕೆ ಇಷ್ಟವಿಲ್ಲ ಅಂತ.
ಆದರೆ ನಮ್ಮ ಡ್ಯಾಡ್ ಬ್ಲ್ಯಾಕ್ ಮೇಲ್ ಮಾಡಿ ಒಪ್ಸಿದ್ರು. ಇವತ್ತು ನನ್ನ ಬಾಯ್ ಫ್ರೆಂಡ್ ಬಂದ. ನಾವಿಬ್ಬರು ಕಾಲೇಜ್ ಡೇಸ್ನಿಂದಲೂ ಲವ್ ಮಾಡ್ತಿದ್ದೀವಿ. ನೋಡಿಕೊಂಡ್ರೆ ನಿಂಗಿಂತ ಅವನು ಯಾವುದ್ರಲ್ಲೂ ಕಡಿಮೆ ಇಲ್ಲ. And he is so much of romantic. ನಿನ್ನ ಥರ ಎಲ್ಲದಕ್ಕೂ ಸ್ಟ್ರಿಕ್ಟ್ ಅಲ್ಲ ಅವನು. So good bye mister Kshit. ನಂಗಂತೂ ಇಷ್ಟು ದಿನ ನಿನ್ನ ಜೊತೆಗೆ ತುಂಬ ಒಳ್ಳೆಯವಳ ಥರ ಇದ್ದು ರೋಸಿ ಹೋಗಿದೆ. ಒಬ್ಬ ಫ್ರೆಂಡ್ ಜೊತೆ ಡೇಟ್ ಹೋಗೋಕೆ ಬಿಡಲ್ಲ. ನಂಗೆ ಇಷ್ಟೊಂದು ಸ್ಟ್ರಿಕ್ಟ್ ಇಷ್ಟ ಆಗಲ್ಲ. ನಂಗೆ ಮದುವೆ ಆದರೂ ಫ್ರೆಂಡ್ಸ್ ಜೊತೆಗೆ ವೀಕ್ಲಿ ವೀಕ್ಲಿ ಡೇಟ್ ಮಾಡಬೇಕು. ಅದು ನಿನ್ನ ಮದುವೆ ಆದರೆ ಸಾಧ್ಯವಿಲ್ಲ ಅಂತ ಗೊತ್ತು. ಯಾಕಂದರೆ ನೀನೇ ನನ್ನ ಜೊತೆಗೆ ರೆಸ್ಟೋರೆಂಟ್ನಲ್ಲಿ ಊಟ ಬಿಟ್ಟು ಒಮ್ಮೆ ಕೂಡ ಡೇಟ್ ಮಾಡಿಲ್ಲ. ಕೇಳಿದರೆ ಮದುವೆಗೂ ಮುಂಚೆ ಇದೆಲ್ಲ ಬೇಡ ಅಂತ. ಎಂಥ ಬುದ್ಧು ನೀನು? ಆ್ಯಂಡ್ ನಾನು ಫ್ರೀ ಬರ್ಡ್ ಥರ ಇರಬೇಕು. ನೀನು ಎನಿ ಟೈಮ್ ಲ್ಯಾಪ್ಟಾಪ್ ಮುಂದೆ ಕೂತು ಕೆಲಸ ಮಾಡ್ತಾನೆ ಇರ್ತೀಯ. ಆ ಕೆಲಸದ ಬಗ್ಗೆ ತಿಳ್ಕೊಂಡಿರೋ ಆ್ಯಂಡ್ ನೀನಿಷ್ಟು ಅನ್ರೊಮ್ಯಾಂಟಿಕ್ ಅಂತ ತಿಳ್ಕೊಂಡು ಯಾವ ಹುಡುಗಿನೂ ನಿನ್ನ ಇಷ್ಟಪಡಲ್ಲ. ಇನ್ನು ಮದುವೆ ಕನಸಿನ ಮಾತು. ಯಾವುದಾದ್ರೂ ಮಠ ಸೇರ್ಕೋ. ಇಷ್ಟನ್ನು ಓದಿ ಮುಗಿಸಿದ್ರು. ಎಲ್ಲರೂ ತಲೆ ತಗ್ಗಿಸಿ ನಿಂತರು. ಕ್ಷಿತ್ನ ಭಾವಿ ಮಾಜಿನೋ ಭಾವಿನೋ ಮಾವ. ಲೆಟರ್ ಇಟ್ಟು ಹಾರಿಕೊಂಡು ಹೋಗಿದ್ಲು ಹಾರಿಕ. ಪದೇ ಪದೇ ಅದರಲ್ಲಿ ಅನ್ರೊಮ್ಯಾಂಟಿಕ್ ಅನ್ನೋ ವರ್ಡ್ ಕೇಳಿನೇ ಸಾಮ್ರಾಟ್ ಮತ್ತು ಆಕಾಶ್ಗೆ ನಗು ತಡೆದಿರಲಾಗಲಿಲ್ಲ. ಇನ್ನು ಆತ್ಮಿ ಅಂತೂ ಪಕ್ಕದ ರೂಮ್ನಲ್ಲಿ ಹೋಗಿ ಕುಣಿದು ಕುಪ್ಪಳಿಸುತ್ತಿದ್ಲು. ಲೆಟರ್ ಹಿಡಿದು ಕುಕ್ಕರಿಸಿದ ಕ್ಷಿತ್ಗೆ ಅವಳು ಪದೇ ಪದೇ ಹೇಳಿದ ಆ ಕೊನೆಯ ವಾಕ್ಯವೇ ಕಿವಿಯಲ್ಲಿ ಗುಯ್ಗುಡುತ್ತಿತ್ತು. ಮದುವೆ ನಿಂತಿದ್ದು ಎಲ್ರಿಗೂ ಸಂತಸದ ವಿಷಯವೇ, ಇಬ್ಬರನ್ನೊರತುಪಡಿಸಿ. ಶೇಖರ್ರವರು, ಆಯ್ತಲ್ಲಪ್ಪ ಮುಖಕ್ಕೆ ಮಂಗಳಾರತಿ, ಇನ್ನು ನೆಂಟರಿಗೆಲ್ಲ ಹೇಳಿ ಹೊರಡೋಣವಾ ಮನೆ ಕಡೆ, ಕೋಪಮಿಶ್ರಿತ ಸ್ವರದಲ್ಲಿ ಹೇಳಿದ್ರು. ಸ್ವಲ್ಪ ಸುಮ್ಮನಿರಿ, ಅವನು ಮೊದಲೇ ಬೇಸರದಲ್ಲಿದ್ದಾನೆ, ಭವ್ಯರವರು ಮಗನನ್ನು ಸಮಾಧಾನಿಸಲು ತಿಳಿಯದೆ ಹೇಳಿದರು. ಹೃದಯ ಸುಮ್ಮನೆ ನಿಂತಿದ್ಲು. ಅವಳ ಗಮನ ಸಾಮ್ರಾಟ್ ಮೇಲೆಯೇ ಇತ್ತು. ಆದರೆ ಸಾಮ್ರಾಟ್ ಯಾರೂ ಹಾಕದ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಒಳಗೊಳಗೇ ನಗುತ್ತಲಿದ್ದ. ಆಕಾಶ್ ಅಂತೂ ಕೇಳೋದೇ ಬೇಡ. ಹೃದಯ ಬಳಿ ಬಂದವನು ಅಪ್ಪಿಕೊಂಡು, ದಯಾ, ನಾನು ಮೋಸ ಹೋಗ್ಬಿಟ್ಟೆ ಕಣೋ, ಏನೋ ಮಾಡಲಿ, ನನಗೆ ಹುಡುಗಿ ಸಿಗಲ್ವಾ, ಹೇಗೆ ಹೇಳಿದ್ಲು ನೋಡು ಅವಳು. ಅವನ ಬೆನ್ನು ದಡವಿದಳು. ಹೇ ಕ್ಷಿತ್, ಅವಳ ಬಗ್ಗೆ ಯಾಕೆ ಹಾಗೆ ಹೇಳ್ತೀಯಾ? ತುಂಬ ಒಳ್ಳೆ ಹುಡುಗಿ, ಬಿಸ್ನೆಸ್ ಹ್ಯಾಂಡಲ್ ಮಾಡ್ತಾಳಲ್ವಾ? ದಯಾ ಅಲ್ಲಿಂದಲೇ ಉಸುರಿದ ಮತ್ತು ಅವನ ತಲೆ ನೇವರಿಸಿ, ಕ್ಷಿತ್, ಅವಳು ಎಷ್ಟೇ ಕೆಟ್ಟವಳಾದರೂ ನಿನ್ನ ಜೀವನ ಹಾಳಾಗೋಕೆ ಬಿಟ್ಟಿಲ್ಲ. ಮೊದಲೇ ಅವಳು ಏನು ಅಂತ ಗೊತ್ತಾಯಿತು. Thank god, ಮದುವೆಗೂ ಮೊದಲೇ ಹೇಗೋ ಅವಳೇ ಎಲ್ಲ ಹೇಳಿ ಬಿಟ್ಟು ಹೋದ್ಲಲ್ಲ. ಸೊ ಇನ್ನೂ ನಿನ್ನ ಜೀವನ ಖುಷಿ ಅನ್ಕೋ. ಮದುವೆ ಆದಮೇಲೆ ಈ ರೀತಿ ಅಂತ ಗೊತ್ತಾಗಿದ್ರೆ ಅವಾಗೇನು ಮಾಡ್ತಿದ್ದೆ? ಹ್ಞೂ ದಯಾ ಎಂದು ಹಿಂದೆ ಸರಿದವನು ಸುತ್ತ ನೋಡಿದ. ಏನು ಹುಡುಕ್ತಿದ್ಯಾ ಕ್ಷಿತ್? ಸಾಮ್ರಾಟ್ ಕೇಳಿದ. ಅದು ಆತ್ಮೀ. ಯಾಕೆ? ಇವಾಗ ಶೇಖರ್ ಗುರ್ರ್ ಎನ್ನುತ್ತಾ ಕೇಳಿದರು.
ಅವಳು ಹೇಳಿದ್ಲಲ್ಲ ನನ್ನ ಯಾವ ಹುಡುಗಿನೂ ಇಷ್ಟಪಡಲ್ಲ ಅಂತ, ನನ್ನ ಅವಳು ಪ್ರಾಣದಷ್ಟು ಇಷ್ಟಪಡೋ ಹುಡುಗಿ ಇದ್ದಾಳೆ ಅಂತ ತೋರಿಸ್ತೀನಿ. ಹೋ ಸೂಪರ್, ಇವಾಗ ನೆನಪಾಯ್ತಾ ಅವಳು ನಿನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ? ಶೇಖರ್ ರೇಗಿದ್ರು. ಇಲ್ಲ, ಮುಂಚೆನೇ ಗೊತ್ತಿತ್ತು, ಮೂತಿಯುಬ್ಬಿಸಿ ನುಡಿದ. ಮತ್ತೆ ಗೊತ್ತಿದ್ರೂ ಅವಳನ್ನು ರಿಜೆಕ್ಟ್ ಮಾಡಿದ್ಯಾ? ಹ್ಞೂ ಎಂದು ತಲೆ ತಿರುಗಿಸಿದ. ದೊಡ್ಡ ಬುದ್ಧು ನನ್ನ ಗೆಳೆಯ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದಾ? ತಲೆ ಚಚ್ಚಿಕೊಂಡ್ಲು ಹೃದಯ. ದಯಾ ಪ್ಲೀಸ್, ಇವಾಗಲೇ ಬೇಜಾರಾಗ್ತಿದೆ, ಪ್ಲೀಸ್ ಮತ್ತೂ ಏನು ಹೇಳಬೇಡ. ಹೊರ ನಡೆದ. ಬಿಟ್ಟರೆ ಕೆಲಸ ಕೆಡುತ್ತದೆ ಎಂದು ತಿಳಿದ ಸಾಮ್ರಾಟ್, ನಿಂತ್ಕೋ ಕ್ಷಿತ್ ಎಂದ. ಯಾಕೆ? ಹಿಂದೆ ತಿರುಗಿದ. ಎಲ್ಲಿಗೆ ಹೋಗ್ತಿದ್ಯಾ? ಸುಮ್ಮನೆ ನಿಂತ ಕ್ಷಿತ್. ಅಲ್ಲ, ಆ ಹುಡುಗಿ ಹೇಳಿದ್ದೇನು? ಸಾಮ್ರಾಟ್ ಕೇಳ್ದ. ಏನು? ಆಕಾಶ್ ಯೋಚಿಸುವಂತೆ ನುಡಿದ. ಅಲ್ಲ, ಆ ಹುಡುಗಿ ಹೇಳಿದ್ದೇನು? ನಮ್ಮ ಕ್ಷಿತ್ನ ಯಾರೂ ಮದುವೆ ಆಗಲ್ಲ ಅಂತ ಅಲ್ವಾ ಅನ್ನೋ ಸಾಮ್ರಾಟ್ ಮಾತಿಗೆ, ಏನೇ ಹೇಳು ಸಾಮ್ರಾಟ್, ಈ ಹುಡುಗಿ ಒಬ್ಬ ಗಂಡಸಿಗೆ ನೀಡಿರೋ ಸವಾಲ್ ಅಂದಮೇಲೆ ಅದನ್ನು ಸ್ವೀಕರಿಸಿ ಅವಳಿಗಿಂತ ಒಳ್ಳೆ ಹುಡುಗಿ ಜೊತೆಗೆ ಮದುವೆಯಾಗಿ ಅವಳ ಮುಂದೆ ನಿಂತು ನೋಡೇ ನನ್ನ ಯಾವ ಹುಡುಗಿನೂ ಮದುವೆ ಆಗೋಲ್ಲ ಅಂತ ಹೇಳಿದ್ದೆ ಅಲ್ವಾ, ನನ್ನ ಪ್ರಾಣ ಥೊತೋ ಅಲ್ಲ ಸಾರಿ ಸರಿಪಡಿಸಿಕೊಂಡ ಆಕಾಶ್ ಅವಳ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾಳೆ ಅಂತ ತೋರಿಸಿ ಭರ್ಜರಿ ಮದುವೆ ಪಾರ್ಟಿ ಕೊಡ್ಬೇಕು ಗೊತ್ತಾ ಆಕಾಶ್ ಹೇಳಿದ್ದ. ಇವರ ಮಾತಿನ ತಲೆ ಬುಡ ಅರ್ಥವಾಗಲಿಲ್ಲ ಕ್ಷಿತ್ಗೆ. ಸುಮ್ಮನೆ ಇಬ್ಬರನ್ನು ದಿಟ್ಟಿಸಿ ನೋಡಿದ. ಹೃದಯ ಕಡೆ ತಿರುಗಿದ ಸಾಮ್ರಾಟ್ ಕಣ್ ಸನ್ನೆ ಮಾಡಿದ್ದ. ಅವನ ರೀತಿಗೆ ಅರ್ಥ ಮಾಡಿಕೊಂಡವಳು, ಕ್ಷಿತ್ ನೀನಂತೂ ನಮ್ಮ ಮಾತು ಕೇಳಿಲ್ಲ, ಅವಾಗ ನಾವೇ ಎಲ್ಲರೂ ನಿನ್ನ ಮಾತು ಕೇಳಿದ್ವಿ, ಅಟ್ಲೀಸ್ಟ್ ಇವಾಗಲಾದರೂ ಫ್ರೆಂಡ್ ಮಾತಿಗೆ ಮರ್ಯಾದೆ ಕೊಟ್ಟು ಆತ್ಮಿನ ಮದುವೆಯಾಗು, ನಮ್ಮ ಕಣ್ಣೆದುರು ಬೆಳೆದ ಹುಡುಗಿ, ನೀನಂದರೆ ಹುಚ್ಚು ಪ್ರೀತಿ ಅವಳಿಗೆ ಹೇಳಿದ್ಲು. ಎಲ್ಲರೂ ಅವನ ಕಡೆ ನೋಡಿದರು. ಆದರೆ ಅವಳು ನನ್ನ ಕೇವಲವಾಗಿ ನೋಡಿಬಿಟ್ರೆ, ಅವಳಿಲ್ಲ ಅಂತ ನನ್ನ ಮದುವೆ ಆಗ್ತಾ ಇದ್ದಾನೆ ಅಂತ ತಿಳಿದು ಬೇಸರಿಸಿದರೆ, ಏನು ಬೇಡ, ಮದುವೆನೂ ಬೇಡ, ಹೆಂಡ್ತಿನೂ ಬೇಡ, ಹೋಗಲು ಹೊರಟ. ಅಂಕಲ್ ಎಂದು ಶೇಖರ್ ಬಳಿ ನಡೆದ ಸಾಮ್ರಾಟ್, ಪ್ಲೀಸ್ ನಿಮ್ಮ ಮಾತು ಕೇಳ್ತಾನೆ, ಕೇಳಲಿಲ್ಲ ಅಂದರೆ ಗದರ್ಸಿ ಆದರೂ ಕೇಳಿ ಹೇಳಿದ್ದ ಸಾಮ್ರಾಟ್. ತಲೆಯಾಡಿಸಿದವರು ನಿಂತ್ಕೊಳ್ಳೋ ಜೋರಾಗಿ ಕೂಗಿದ್ರು. ಅಪ್ಪನ ಗಡಸು ಧ್ವನಿಗೆ ನಿಂತವನು ಅವರನ್ನೇ ನೋಡಿದ. ನಾವು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಈ ಮದುವೆಗೆ ಒಪ್ಪಿಕೊಂಡದ್ದು, ಇವಾಗ ನೀನು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಆತ್ಮಿನ ಮದುವೆ ಆಗಬೇಕು. ಅಪ್ಪ ಆದರೆ ಎಂದ. ಏನು ಅಪ್ಪ, ನೋಡಿದ್ಯಲ್ಲ ನೀನು ಮನ ಮೆಚ್ಚಿದ ಹುಡುಗಿ ಹೇಗೆ ಅಂತ, ಅಟ್ಲೀಸ್ಟ್ ನಾವು ನೋಡಿದ ಹುಡುಗಿನಾದರೂ ಮದುವೆ ಆಗಿ ಸಂಸಾರಿಯಾಗು, ಇಲ್ಲ ಅಂದರೆ ಅವಳು ಹೇಳಿದ್ದು ನಿಜವಾಗ್ಬಿಟ್ರೆ? ಹೆದರಿಕೆಯಲ್ಲೇ ನುಡಿದರು ಭವ್ಯ. ಪಕ್ಕನೆ ನಗು ಆವರಿಸಿತು ಆಕಾಶ್ಗೆ. ಎಲ್ಲರೂ ಅವನನ್ನೇ ನೋಡಿದರು. ಹಿಮ್ಮುಖ ಮಾಡಿ ನಿಂತ ಸಾಮ್ರಾಟ್ ಹಾಗೆ ನಡೆದ್ಬಿಟ್ಟ. ಅವನಿಗೆ ನಗು ತಡೆಯಲೇ ಆಗಿರಲಿಲ್ಲ. ಪಕ್ಕದ ರೂಮ್ಗೆ ಹೋಗಿ ಜೋರಾಗಿ ನಕ್ಕು ಬಿಟ್ಟವನ ಮುಂದೆ ನಿಂತ ಆತ್ಮಿ, ಅಣ್ಣ ನಿಜ ಹೇಳು, ಇದರಲ್ಲಿ ನಿನ್ನ ಕೈವಾಡ ಅನುಮಾನಿಸುತ್ತಾ ಕೇಳಿದ್ಲು ಕಣ್ಣು ಕಿರಿದಾಗಿಸಿ. ನಿಜವಾಗ್ಲೂ ಇಲ್ಲ ಆತ್ಮಿ, ನಾನೇನು ಮಾಡಿಲ್ಲ, ಪ್ರಾಮಿಸ್. ಅದೇನೇನಾಯ್ತೋ ಯಾರಿಗೆ ಗೊತ್ತು, ಒಟ್ನಲ್ಲಿ ಎಲ್ಲ ಒಳ್ಳೇದಾಯ್ತಲ್ಲ, ಹ್ಯಾಪಿನಾ? ಅವಳ ಕೆನ್ನೆಗಿಲ್ಲಿದ. ಮತ್ತೆ ನೀನು ಯಾಕೆ ನಗ್ತಿದೀಯಾ ಕೇಳಿದ್ಲು ಆತ್ಮಿ. ಆ ಹುಡುಗಿ ಲೆಟರ್ನಲ್ಲಿ ಪದೇ ಪದೇ ಅನ್ರೊಮ್ಯಾಂಟಿಕ್ ಫೆಲೋ, ಸನ್ಯಾಸಿ ಅಂತ ಬರೆದಿದ್ದು ಓದುವಾಗೆಲ್ಲ ಕ್ಷಿತ್ಮುಖ ಬಿಳಿಚಿಕೊಳ್ತಿತ್ತು ಪಾಪ ಎಂದು ಮತ್ತೆ ನಕ್ಕ. ಅಲ್ಲಿಯೇ ಮಲಗಿದ್ದ ಅದಮ್ಯ ಇವನ ನಗುವಿಗೆ ಮಿಸುಕಾಡಿದ್ಲು. ಹೇ, ನಾನು ಮರ್ತೇ ಬಿಟ್ಟೆ ಅಂತೇಳಿ ಮಗಳ ಮಗ್ಗುಲಲ್ಲಿ ಕೂತು ಅವಳ ಬೆನ್ನು ದಡವುತ್ತಿದ್ದ ಹಾಗೆಯೇ ಮಲಗಲು. ಎಷ್ಟು ಚಂದ ಇರತ್ತೆ ಹೀಗೆ ಮಗು ಎದ್ದಾಗ ಮಲಗಿಸೋದು ಮನದಲ್ಲೇ ಅಂದುಕೊಂಡ. ನಾನು ಸಣ್ಣವನಿದ್ದಾಗ ಬೇಕೆಂದೇ ಅಮ್ಮ ಅಪ್ಪನ ಬಳಿ ಹಠ ಮಾಡ್ತಾ ಇದ್ದೆ. ಎಷ್ಟು ಚಂದ ಇತ್ತು ಆ ದಿನಗಳು. ಬೆಳಗ್ಗೆ 7:30ಕ್ಕೆಲ್ಲ ಚಿರಂಜೀವಿ ರಾಜಕುಮಾರ ಕ್ಷಿತ್ ಮತ್ತು ಚಿರಂಜೀವಿ ಸೌಭಾಗ್ಯವತಿ ಆತ್ಮಿ ಮದುವೆ ನಡೆದು ಹೋಗಿತ್ತು. ನೋಡ್ಕೊಂಡಿರೋ ಸನ್ಯಾಸಿ, ಮದುವೆ ಆಯ್ತಲ್ಲ, ಇನ್ನಿದೆ ನಿಂಗೆ ಮಾರಿ ಹಬ್ಬ ಹಸೆಮಣೆಯಲ್ಲಿ ಕೂತೇ ಮನದಲ್ಲಿ ನುಡಿದುಕೊಂಡ್ಲು ಆತ್ಮಿ. ಛೇ, ಆತ್ಮಿ ನನ್ನನ್ನು ಏನೆಂದು ತಿಳಿದುಕೊಂಡ್ಲೋ ಅನ್ನೋ ಗೊಂದಲದಲ್ಲೇ ತಾಳಿ ಕಟ್ಟಿದ್ದ ಕ್ಷಿತ್. ಭರ್ಜರಿ ಊಟ ಮಾಡಿ ಮದುವೆಗೆ ಬಂದವರೆಲ್ಲ ಒಬ್ಬೊಬ್ಬರೇ ಹೊರಟರು. ಸಾಮ್ರಾಟ್ ಕೂಡ ಅರ್ಜೆಂಟ್ ಕೆಲಸವೆಂದು ಹೊರಟ. ಕಾರಿನ ಬಾಗಿಲು ತೆಗೆಯುವ ವೇಳೆಗೆ ಪಪ್ಪಾ ಅನ್ನೋ ಕೂಗು ಅವನ ಕಿವಿ ಮುಟ್ಟಿತು. ಬಾಗಿಲು ಹಾಕಿ ಸುತ್ತ ನೋಡಿದ. ಮತ್ತದೇ ಪಪ್ಪಾ ಅನ್ನೋ ಕೂಗು. ಹಿಂದೆ ತಿರುಗಿ ನೋಡಿದವನ ಎದುರು ಓಡಿ ಬರುತ್ತಿದ್ದ ಅದ್ವಿ ಕಂಡಳು. ಒಂದು ಕ್ಷಣ ಅವನ ಹೃದಯದ ಬಡಿತ 100ರ ಗಡಿ ದಾಟಿತ್ತು. ಇದು ಹೇಗೆ ಸಾಧ್ಯ? ಅದ್ವಿ ಪಪ್ಪ ನಾನೇ, ಆದರೆ ಅವಳಿಗೆ ಗೊತ್ತಿಲ್ಲ ನಾನು ಅವಳ ಪಪ್ಪ ಅಂತ. ಮಿಸ್ಸಾಗಿ ಬೇರೆ ಯಾಕೋ ಆ ಯೋಚನೆನೇ ಅವನ ಕಂಗೆಡಿಸುವ ಮುನ್ನ ಓಡಿ ಬಂದವಳು ಅವನ ಕಾಲನ್ನು ಪಿಡಿದು ಪಪ್ಪಾ ಎಂದಳು ತಲೆ ಎತ್ತಿ. ಸೋತವನಂತೆ ಕೆಳಗೆ ಕುಸಿದು ಬಿಟ್ಟನವ. ಅವನ ಕಣ್ಣಲ್ಲಿ ಕಂಬನಿ ಜಾರಿತು. ಅವಳ ಪುಟ್ಟ ಮುಖವಿಡಿದು, ಕಂದ, ಮತ್ತೊಮ್ಮೆ ಹೇಳು, ನೀನೇನು ಹೇಳ್ದೆ? ಪಪ್ಪಾ ಮತ್ತೆ ನಕ್ಕಳು. ಆದರೆ ಈ ಬಾರಿ ಅವಳ ಕಣ್ಣಲ್ಲೂ ಕಂಬನಿ ಇತ್ತು. ಅವನ ಕೊರಳಿಗೆ ಜೋತು ಬಿದ್ದವಳು, ಪಪ್ಪ ಮತ್ತೆ ನಮ್ಮನ್ನೆಲ್ಲ ಬಿಟ್ಟೋಗ್ಬೇಡ ಪಪ್ಪ ಅಳುತ್ತಿತ್ತು ಹುಡುಗಿ. ಮಗಳನ್ನು ಅಪ್ಪಿಕೊಂಡವನ ಕಣ್ಣಲ್ಲಿ ಸಾಲಾಗಿ ಸಂತೋಷಕ್ಕೆ ಕಣ್ಣೀರು ಜಾರಿತು. ಗಟ್ಟಿಯಾಗಿ ಅಪ್ಪಿಕೊಂಡ, ಮತ್ತೆಲ್ಲೂ ಮಗಳನ್ನು ಬಿಟ್ಟು ಕೊಡುವುದಿಲ್ಲವೆನ್ನುವಂತೆ. ನೋ ಪುಟ್ಟ, ಎಲ್ಲೂ ಹೋಗಲ್ಲ, I love you ಮಗಳೇ ನಿಧಾನವಾಗಿ ತಡೆ ತಡೆದು ನುಡಿದ. ಇಂದು ಜಗತ್ತನ್ನೇ ಗೆದ್ದಂಥ ಅನುಭವ ಆತನಿಗೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.